ವಿಮಾನ ದುರಂತದಲ್ಲಿ ಮಡಿದವರ ದುರಂತ ಕಥೆಗಳನ್ನ ನೋಡ್ತಾ ಇದ್ವಿ. ಗಂಡನನ್ನ ನೋಡೋದಿಕ್ಕೆ ಹೊರಟಿದ್ದವಳು ಕೂಡ ಈ ಸಂದರ್ಭದಲ್ಲಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಮೂರು ತಿಂಗಳ ಹಿಂದೆಯಷ್ಟೇ ಲಂಡನ್ನಲ್ಲಿ ಸೆಟಲ್ ಆಗಿದ್ದಂತಹ ವಿಪುಲ್ ಸಿಂಗ್ ಅವರನ್ನ ಖುಷ್ಬು ಮದುವೆಯಾಗಿದ್ರು. ಮೊದಲ ಬಾರಿಗೆ ಗಂಡನನ್ನ ನೋಡೋದಕ್ಕೆ ಅಲ್ಲಿಗೆ ತೆರಳ್ತಾ ಇದ್ರು. ಕುಟುಂಬಸ್ಥರು ಕೂಡ ಕಣ್ಣೀರು ಹಾಕಿ ಮಗಳನ್ನ ಬೀಳ್ಕೊಟ್ಟಿದ್ರು. ಸೊ ಆದ್ರೆ ದುರಂತ ಏನು ಅಂತಂದ್ರೆ, ವೀಸಾ ಸಿಕ್ಕ ಖುಷಿಯಲ್ಲಿ ಹೋಗ್ತಾ ಇದ್ದಂತಹ ಈ ಮಹಿಳೆ ಪ್ರಾಣವನ್ನ ಬಿಟ್ಟಿದ್ದು ಇಡೀ ಕುಟುಂಬಕ್ಕೆ ಆಘಾತ ಉಂಟಾಗಿದೆ. ಗಂಡನ ಜೊತೆಗೆ ಲಂಡನ್ನಲ್ಲಿ ಸೆಟಲ್ ಆಗಬೇಕು ಅಂತ ಹೊರಟಿದ್ದಂತಹ ಈಕೆ ಕೂಡ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮಗಳನ್ನ ಕಣ್ಣೀರಿಟ್ಟು ಕುಟುಂಬ ಕಳಿಸಿಕೊಟ್ಟಿತ್ತು. ಗಂಡನ ಜೊತೆಗೆ ಸೆಟಲ್ ಆಗೋದಕ್ಕಾಗಿ ಇಡೀ ಕುಟುಂಬ ಅವರನ್ನ ಬೀಳ್ಕೊಟ್ಟಿತ್ತು. ಆದ್ರೆ ಈ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಹೆಂಡತಿ, ವಾರದ ಹಿಂದೆ ಮೃತಪಟ್ಟಿದ್ದಂತ ಹೆಂಡತಿಯ ಚಿತಾಭಸ್ಮವನ್ನ ಬಿಡೋದಿಕ್ಕೆ ಅಂತ ಬಂದಿದ್ದಂತಹ ಪತಿ ಕೂಡ ಈ ದುರಂತದಲ್ಲಿ ಸುಟ್ಟು ಭಸ್ಮ ಆಗಿದ್ದಾರೆ. ದುರಂತದಲ್ಲಿ ಮತ್ತೊಂದು ಮನ ಕಲಕುವಂತ ಘಟನೆ ಇದು. ಹೆಂಡತಿ ಲಂಡನ್ನಲ್ಲಿ ಮೃತಪಟ್ಟಿದ್ರು. ಸಾಯೋ ಮೊದಲು ಅರ್ಜುನ್ ಹೆಂಡತಿ ನನ್ನ ಅಸ್ಥಿಯನ್ನ ಭಾರತದಲ್ಲೇ ಬಿಡಬೇಕು ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಸೊ ಹೆಂಡತಿಗೆ ಕೊಟ್ಟ ಮಾತಿನ ಪ್ರಕಾರ ಹೆಂಡತಿಯ ಅಸ್ಥಿಯನ್ನ ಭಾರತದಲ್ಲಿ ವಿಸರ್ಜಿಸೋದಿಕ್ಕೆ ಅಂತ, ಅಸ್ಥಿ ಬಿಡೋದಿಕ್ಕೆ ಅಂತ ಬಂದಿದ್ದಂತಹ ಅರ್ಜುನ್ ಇಲ್ಲಿ ನರ್ಮದಾ ನದಿಯಲ್ಲಿ ಚಿತಾಭಸ್ಮವನ್ನ ಬಿಟ್ಟು ಅದಾದ ನಂತರ ಈ ಒಂದು ಫ್ಲೈಟ್ನಲ್ಲಿ ದುರಂತ ಸಂಭವಿಸಿದಂಥ ಫ್ಲೈಟ್ ಹತ್ತಿ ಇಂಗ್ಲೆಂಡ್ಗೆ ಹೊರಟಿದ್ರು. ಸೊ ಆದರೆ ಈ ಸಂದರ್ಭದಲ್ಲಿ ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ದುರಂತ ಅಂದ್ರೆ ಈ ದಂಪತಿಗೆ ಎಂಟು ಹಾಗೂ ನಾಲ್ಕು ವರ್ಷದ ಇಬ್ರು ಮಕ್ಕಳಿದ್ದಾರೆ. ಒಂದೇ ವಾರದಲ್ಲಿ ತಂದೆ ತಾಯಿ ಇಬ್ಬರನ್ನು ಕೂಡ ಈ ಮಕ್ಕಳು ಕಳ್ಕೊಂಡಿದ್ದಾರೆ. ಇನ್ನು ಹೆಂಡತಿ ಹಾಗೂ ಮಗನನ್ನ ಕರೆ ತರೋದಕ್ಕೆ ಹೋಗ್ತಾ ಇದ್ದಂತಹ ವ್ಯಕ್ತಿ ಕೂಡ ಈ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಿಕಾನೇರ್ನ ಉದ್ಯಮಿ ಅಭಿನವ್ ಪರಿಹಾರ್ ಲಂಡನ್ನಲ್ಲಿ ಉದ್ಯಮವನ್ನ ನಡೆಸ್ತಾ ಇದ್ರು. ಭಾರತದಲ್ಲಿ ಸೆಟ್ಲ್ ಆಗ್ಬೇಕು ಅಂತ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಸೊ ಅದಕ್ಕಾಗಿ ಇಲ್ಲಿ ಅಂದ್ರೆ ಭಾರತದಲ್ಲಿ ಟ್ರೇಡಿಂಗ್ ಆಫೀಸ್ ಅನ್ನು ಕೂಡ ತೆರೆದಿದ್ರು. ಹೆಂಡತಿ ಹಾಗೂ ಮಗನನ್ನ ಕರ್ಕೊಂಡು ಇಲ್ಲೇ ಇನ್ನು ಸೆಟ್ಲ್ ಆಗ್ಬೇಕು ಅಂತ ಲಂಡನ್ಗೆ ಹೋಗ್ತಾ ಇದ್ರು. ಆದ್ರೆ ಈ ಸಂದರ್ಭದಲ್ಲಿ ಅವರು ಹಾಗೂ ಮಗನನ್ನು ಕೂಡ ಕರ್ಕೊಂಡು ಬರೋಣ ಅಂತ ಹೇಳಿ ಹೊರಟಂತಹ ಸಂದರ್ಭದಲ್ಲಿ ಈ ದುರಂತ ನಡೆದು ಹೋಗಿದೆ. ಸೊ ಈ ರೀತಿಯಾಗಿ ಒಂದೊಂದು ಕುಟುಂಬದ್ದು ಕೂಡ ಒಂದೊಂದು ಕಥೆ ಇದೆ. ಬಹಳಷ್ಟು ಜನರ ಕನಸನ್ನ ಈ ವಿಮಾನ ದುರಂತ ಭಸ್ಮ ಮಾಡಿಬಿಟ್ಟಿದೆ.
ಇನ್ನು ಮೊದಲ ಬಾರಿಗೆ ವಿದೇಶ ಪ್ರವಾಸವನ್ನ ಮಾಡಬೇಕು ಅಂತ ಹೇಳಿ ಹೊರಟಂತಹ ಯುವತಿಯ ಬದುಕು ಕೂಡ ಈ ಪ್ರವಾಸದ ಆರಂಭದಲ್ಲೇ ಅಂತ್ಯ ಆಗಿದೆ. ವೈದ್ಯ ಆಗ್ಬೇಕು ಅನ್ನುವಂಥ ಕನಸನ್ನ ಬೆನ್ನತ್ತಿ ಯುವತಿ ಪಾಯಲ್ ಲಂಡನ್ಗೆ ಹೊರಟಿದ್ಲು. ಗುಜರಾತ್ನ ಹಿಮ್ಮತ್ ನಗರದಲ್ಲಿ ವಾಸ ಆಗಿದ್ದಂಥ ಈಕೆ ಮೊದಲ ಬಾರಿಗೆ ವಿದೇಶಕ್ಕೆ ಪ್ರವಾಸವನ್ನ ಕೈಗೊಂಡಿದ್ದಿದ್ದು, ಅಲ್ಲಿ ಎಂ ಬಿ ಬಿ ಎಸ್ ಮಾಡಬೇಕು ಅಂತ ಹೊರಟಿದ್ದಂಥ ಯುವತಿ ಈಕೆ. ದುರಂತ ಏನು ಅಂತಂದ್ರೆ ಇಡೀ ಪಾಯಲ್ ಖಾತಿಗ್ ಸುಟ್ಟು ಈ ಒಂದು ದುರಂತದಲ್ಲಿ ಭಸ್ಮ ಆಗಿರೋದು. ಕಾಲೇಜು ಸೇರ್ಬೇಕಾಗಿದ್ದಂಥ ಯುವತಿ ಮಸಣಕ್ಕೆ ಹೋಗಿರುವಂಥ ದಾರುಣ ಘಟನೆ ಆಗಿದೆ. ನೂರಾರು ಜನರು ಕನಸನ್ನ ಹೊತ್ತು ಹೊರಟಿದ್ದಂಥ ವಿಮಾನ, ನೂರಾರು ಜನರ ಬದುಕನ್ನೇ ಈ ಒಂದು ವಿಮಾನ ದುರಂತ ಕಸಿದುಕೊಂಡಿದೆ. ಅನೇಕ ಕುಟುಂಬಗಳ ಕನಸು, ಅನೇಕ ಕುಟುಂಬಗಳ ಭವಿಷ್ಯ ಇದೆಲ್ಲದಕ್ಕೂ ಕೂಡ ಕೊಳ್ಳಿ ಇಟ್ಟಿದೆ. ಕನಸುಗಳ ರಾಶಿಯನ್ನ ಹೊತ್ತು ವಿಮಾನವನ್ನ ಏರಿದ್ರು. ಹೊಸ ಒಂದು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಎಲ್ಲರೂ ಕೂಡ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಲ್ಲಿಯವರೆಗೂ ಕೂಡ ಒಟ್ಟು ಈ ದುರಂತದಲ್ಲಿ ಇನ್ನೂರ ತೊಂಬತ್ತೇಳು ಜನರು ಮೃತಪಟ್ಟಿದ್ದಾರೆ.
ಇದು Asianet News Network ಪ್ರಸ್ತುತಿ.